ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತಾರನೇ ಸಾಲಿನ ನವಲಗುಂದ ಪುರಸಭೆಯ ಬಜೆಟ್ ಅನ್ನು ಶಾಸಕ ಎನ್. ಎಚ್. ಕೋನರಡ್ಡಿ ಅಧ್ಯಕ್ಷತೆಯಲ್ಲಿ ಪುರಸಭೆ ಅಧ್ಯಕ್ಷ ಶಿವಾನಂದ ತಡಸಿ ಮಂಡಿಸಿದರು. ತ್ಯಾಜ್ಯ ನಿರ್ವಹಣೆ, ಪಟ್ಟಣದ ರಸ್ತೆ, ಚರಂಡಿ, ಕುಡಿಯುವ ನೀರು ಹಾಗೂ ಬೀದಿ ದೀಪಗಳ ಸುಧಾರಿತ ನಿರ್ವಹಣೆಗೆ ಆದ್ಯತೆ ನೀಡಲಾಗಿದೆ ಎಂದರು. ಅಲ್ಲದೆ ಬಜೆಟ್ ಗಾತ್ರ ಒಟ್ಟು ಬರಬಹುದಾದ ಅಂದಾಜು ಮೊತ್ತ ಇಪ್ಪತ್ನಾಲ್ಕು ನಲವತ್ತೆಂಟು ಒಂಬತ್ತು ಸಾವಿರದ ಮುನ್ನೂರು ರೂಪಾಯಿ, ಖರ್ಚು ಮಾಡಬೇಕಾದ ಬಜೆಟ್ ಇಪ್ಪತ್ನಾಲ್ಕು ಮೂವತ್ತಾರು ಆರು ಸಾವಿರದ ಒಂಬೈನೂರು ರೂಪಾಯಿ. ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತಾರನೇ ಸಾಲಿನಲ್ಲಿ ಹದಿನಾಲ್ಕು ಕೋಟಿ ಇಪ್ಪತ್ತೆರಡು ಲಕ್ಷ ಉಳಿತಾಯ ಬಜೆಟ್ಗೆ ಅನುಮೋದನೆ ನೀಡಲಾಗಿದೆ ಎಂದರು. ನಂತರ ಶಾಸಕರಾದ ಎನ್. ಎಚ್. ಕೋನರಡ್ಡಿ ಮಾತನಾಡಿ, ಬಜೆಟ್ ಮಂಡನೆ ಮಾಡುವುದು ಶಾಸನಬದ್ಧವಾದ ಅಧಿಕಾರವಾಗಿದೆ. ಹಾಗಾಗಿ ಎಲ್ಲ ಪುರಸಭೆ ಸದಸ್ಯರು ಭಾಗವಹಿಸಿ ಒಳ್ಳೆಯ ಸಲಹೆ, ಸೂಚನೆ ಕೊಟ್ಟು ಪಟ್ಟಣ ಅಭಿವೃದ್ಧಿಗೆ ಉತ್ತಮ ಬಜೆಟ್ ಮಂಡನೆ ಮಾಡಿದಕ್ಕೆ ತಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು. ಇದೇ ವೇಳೆ ನೀಲಮ್ಮನ ಕೆರೆಯ ದಂಡೆಯ ಮೇಲೆ ಉದ್ಯಾನವನ ಹಾಗೂ ಯುವಕರಿಗೆ ವ್ಯಾಯಾಮ ಶಾಲೆ ನಿರ್ಮಾಣದ ನೀಲನಕ್ಷೆಯನ್ನ ತೋರ್ಪಡಿಸಿದರು. ನೂತನವಾಗಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಆಯ್ಕೆಯಾದ ಹನುಮಂತ ವಾಲಿಕಾರ ಅವರನ್ನು ಶಾಸಕರ ನೇತೃತ್ವದಲ್ಲಿ ಪುರಸಭೆ ಸದಸ್ಯರು ಸನ್ಮಾನಿಸಿದರು. ಈ ವೇಳೆಯಲ್ಲಿ ಪುರಸಭೆಯ ಉಪಾಧ್ಯಕ್ಷರಾದ ಶ್ರೀಮತಿ ಪರಿಧಾ ಬಬರ್ಚಿ, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಹನುಮಂತ ವಾಲಿಕಾರ, ಪುರಸಭೆ ಸದಸ್ಯರಾದ ಜೀವನ ಪವಾರ, ಮಂಜುನಾಥ ಜಾಧವ, ಅಪ್ಪಣ್ಣ ಹಳ್ಳದ, ಪ್ರಕಾಶ ಶಿಗ್ಲಿ, ಶರಣಪ್ಪ ಹಕ್ಕರಕಿ, ಮೋದಿನ ಶಿರೂರು ಹಾಗೂ ಸದಸ್ಯರು, ಪುರಸಭೆ ಮುಖ್ಯಾಧಿಕಾರಿ ಶರಣು ಪೂಜಾರ, ಪುರಸಭೆಯ ಸಿಬ್ಬಂದಿ ಸಭೆಯಲ್ಲಿ ಹಾಜರಿದ್ದರು.
ಬಗ್ಗೆ ಪುರಸಭೆ ಅಧ್ಯಕ್ಷ ಅಂತ ಶಿವಾನಂದ ತಡಸಿಯವರು ಮನ್ನಣೆ ಮಾಡಿದ್ದಾರೆ. ಒಟ್ಟು ಬರಬಹುದಾದ ಅಂದಾಜು ಇಪ್ಪತ್ನಾಲ್ಕು ಕೋಟಿ ನಲವತ್ತೆಂಟು ಲಕ್ಷ ತೊಂಬತ್ಮೂರು ಸಾವಿರ. ಆಮೇಲೆ ಖರ್ಚು ಮಾಡಬೇಕಾದಂಥ ಒಂದು ಬಜೆಟು ಇಪ್ಪತ್ನಾಲ್ಕು ಕೋಟಿ ಮೂವತ್ನಾಲ್ಕು ಲಕ್ಷ ಅರವತ್ತೊಂಬತ್ತು ಸಾವಿರ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ಅವ್ಯಯದಲ್ಲಿ ಹದಿನಾಲ್ಕು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಉಳಿತಾಯ ಮಾಡ್ಬೋದು ಅನ್ನೋದನ್ನ ಇವತ್ತು ಮನ್ನಣೆ ಮಾಡ್ಯಾರ. ಅದಕ್ಕೆ ತಾವೆಲ್ಲರೂ ಕೂಡ ಅನುಮೋದನೆ ಮಾಡಿ ಮನ್ನಣೆ ಕೂಡ ಇವತ್ತಾಗಿದೆ. ಅದಕ್ಕೆ ತಮಗೆಲ್ಲರಿಗೂ ಈ ಬಜೆಟ್ನಲ್ಲಿ ಭಾಗವಹಿಸ್ತಕ್ಕಂಥ ವ್ಯವಸ್ಥೆಯಲ್ಲಿ ಪುರಸಭೆಯ ಉಪಾಧ್ಯಕ್ಷರಂತ ಶ್ರೀಮತಿ ಬೊಬ್ಬರ್ಚಿ ಅವರು, ನೂತನವಾಗಿ ಚೇರ್ಮನ್ರಾಗಿ ಆಯ್ಕೆಯಾದಂಥ ಹನುಮಂತ ವಾಲಿಕಾರ್ ಅವರು, ಪುರಸಭೆ ಒಂದು ಒಳ್ಳೆಯ ಬಜೆಟ್. ನಾವು ವಿಧಾನಸಭೆಯಲ್ಲಿ ಮಾನ್ಯ ಮುಖ್ಯಮಂತ್ರಿ ಆದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಮಾರ್ಚ್ ಫಸ್ಟ್ ವೀಕ್ನಾಗ ಇವತ್ತು ಬಜೆಟ್ ಅನ್ನ ಮಂಡನೆ ಮಾಡಿ, ಇವತ್ತು ನೀವು ಬಜೆಟ್ ಅನ್ನ ಮಂಡನೆ ಮಾಡಿ, ಇದೊಂದು ಶಾಸನಬದ್ಧಂತ ಅಧಿಕಾರ. ಅದಕ್ಕೆ ತಾವೆಲ್ಲರೂ ಕೂಡಿ ಇವತ್ತು ಭಾಗವಹಿಸಿ ಈ ಬಜೆಟ್ ಮಂಡನೆಗೆ ಒಂದು ಗೌರವ ಕೊಟ್ಟದಕ್ಕೆ ತಮಗೆಲ್ಲರಿಗೂ ಅಭಿನಂದನೆ ಸಲ್ಲಿಸೋದ್ರ ಜೊತೆಗೆ ನೂತನವಾಗಿ ಆಯ್ಕೆಯಾದಂಥ ಚೇರ್ಮನ್ರಿಗೆ, ನಾನು ಮೊನ್ನೆ ಪ್ರಯಾಗರಾಜಕ್ಕೆ ಹೋಗಿದ್ದೆ, ಕಾಶಿ ಮತ್ತು ಅಯೋಧ್ಯೆಗೆ ಹೋದಾಗ ನನಗೆ ಆಗಲಿಲ್ಲ ಅವತ್ತೆ. ಅದಕ್ಕೆ ತಾವೆಲ್ಲರೂ ಕೂಡ ಆಯ್ಕೆ ಮಾಡಿದ್ರೆ ಅದಕ್ಕೆ ಅವ್ರಿಗೆ ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮ ಇಲ್ಲೇ ಮಾಡ್ತಾರೆ.